R C B versus K K R ಮಹತ್ವದ ಪಂದ್ಯ ಇಂದು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿದೆ. RCB ಮತ್ತೆ KKR ನಡುವಿನ ಈ ಮಹತ್ವದ ಪಂದ್ಯ ಮೂರು ಕಾರಣಕ್ಕಾಗಿ ನೀವು ನೋಡಲೇಬೇಕು. ಮೊದಲನೇ ಕಾರಣ ಎಂದರೆ virat kohli vs gautam gambhir. ಕಳೆದ ವರ್ಷ ಈ ಇಬ್ಬರ ನಡುವೆ ಯಾವ ರೀತಿ ಜಗಳ ನಡೆದಿತ್ತು ನಿಮಗೆ ಗೊತ್ತೇ ಇರಬಹುದು. ಆದರೆ ಈ ವರ್ಷ ಗೌತಮ್ ಗಂಭೀರ್ ಅವರು ಎಲ್ ಎಸ್ ಜಿ ತಂಡವನ್ನು ತೊರೆದು KKR ತಂಡಕ್ಕೆ ಸೇರಿಕೊಂಡಿದ್ದಾರೆ. ಮತ್ತೆ ವಿರಾಟ್ ಕೊಹ್ಲಿ ಅವರು ಸಹ ಸದ್ಯ ಅದ್ಭುತ ಫಾರ್ಮ್ ನಲ್ಲಿ ಇರುವುದರಿಂದ ಈ ಇಬ್ಬರ ಬ್ಯಾಟಲ್ ಈ ವರ್ಷ ಯಾವ ರೀತಿ ನಡೆಯಬಹುದು ಎಂದು ಅಭಿಮಾನಿಗಳು ಸಹ ಕಾತುರದಿಂದ ಕಾಯುತ್ತಿದ್ದಾರೆ. ನಂತರ ಎರಡನೇದಾಗಿ ಯಶ್ ದಯಾಲ್ ವರ್ಸಸ್ rinku singh. ಕಳೆದ ವರ್ಷ rinku singh ಅವರು ಯಶ್ ದಯಾಲ್ ಅವರ ಒಂದೇ ಓವರ್ನಲ್ಲಿ ಐದು ಸಿಕ್ಸರ್ ಸಿಡಿಸಿ KKR ತಂಡಕ್ಕೆ ಭರ್ಜರಿ ಜಯವನ್ನು ದೊರಕಿಸಿಕೊಟ್ಟಿದ್ದರು. ಆದರೆ ಈ ವರ್ಷ ಯಶ್ ದಯಾಲ್ ಅವರು RCB ತಂಡಕ್ಕೆ ಸೇರಿಕೊಂಡಿದ್ದು ಈ ಇಬ್ಬರ ಬ್ಯಾಟಲ್ ಮೇಲೂ ಕೂಡ ಎಲ್ಲಾ cricket ಅಭಿಮಾನಿಗಳ ಗಮನವಿರಲಿದೆ. ನಂತರ ಮೂರನೇದಾಗಿ ಮಿಚೆಲ್ ಸ್ಟಾರ್ಕ್. ಮಿಚೆಲ್ ಸ್ಟಾರ್ಕ್ ಅವರನ್ನು KKR ತಂಡ ಬರೋಬ್ಬರಿ ಇಪ್ಪತ್ತೈದು ಕೋಟಿ ರೂಪಾಯಿ ನೀಡಿ ಖರೀದಿ ಮಾಡಿದೆ. ಆದರೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಬೌಲಿಂಗ್ ಮಾಡೋದು ಅಷ್ಟೊಂದು ಸುಲಭವಾಗಿರುವುದಿಲ್ಲ. ಇವರು RCB ವಿರುದ್ಧ ಯಾವ ರೀತಿ ಬೌಲಿಂಗ್ ಮಾಡಬಹುದು ಎಂದು ಕೂಡ ಸಾಕಷ್ಟು ಕುತೂಹಲ ಕೆರಳಿಸಿದೆ. ವೀಕ್ಷಕರೇ, ನೀವು RCB ಮತ್ತೆ KKR ನಡುವಿನ ಯಾವ ಬ್ಯಾಟಲ್ಗಾಗಿ ಕಾಯುತ್ತಿದ್ದೀರಾ ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.